Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಾಂತಿಗೆ ಸೂರ್ಯ ಅರೆಸ್ಟ್ ಆಗಿದ್ದಾನೆ, ಪೊಲೀಸ್ ಸ್ಟೇಷನ್ ಇದ್ದಾನೆ ಅಂತ ಗೊತ್ತಾಗಿದ ತಕ್ಷಣನೇ ಗೊತ್ತಿತ್ತು ನನಗೆ ಈ ಥರ ಏನಾದರೂ ಆಗೇ ಆಗುತ್ತೆ ಅಂತ. ಅವನು ಬದಲಾಗಿದ್ದಾನೆ ಅಂತ ಅಂದ್ಕೊಂಡಿದ್ದೆ. ಮನೆಯವರೆಲ್ಲ ಇವನು ತುಂಬ ಒಳ್ಳೆಯವನಾಗಿದ್ದಾನೆ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಈ ಸೂರ್ಯ ಹೇಗೆ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಈಗ ಮತ್ತೆ ಸ್ಟೇಷನ್ಗೆ ಹೋದ್ನಾ, ಮನೆ ಮಾನ ಮರ್ಯಾದೆ ಎಲ್ಲ ಹೋಯ್ತು ಅಂತ, ಅವನಿಂದಾಗಿ ನಮ್ಮ ಮಾನ ಮರ್ಯಾದೆ ಗೌರವ ಎಲ್ಲ ಹೋಗುತ್ತೆ ಅಂತ ಶಾಂತಿ ಬೈತಾ ಇರ್ತಾರೆ. ಈ ಕಡೆ ಮೀನಾ ಬೇಜಾರು ಮಾಡ್ಕೊಂಡು, ರೀ ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನಿಂದನೇ ಇಷ್ಟೆಲ್ಲ ಆಗಿದ್ದು, ನಾನು ಹೋಗಿ ಊಟ ತಗೊಂಬರ್ತೀನಿ ಅಂತ ಮೀನಾ ಹೇಳಿದಾಗ, ಮೀನಾ ಇದೆಲ್ಲ ಏನು ಬೇಡ, ಇಷ್ಟೊತ್ತಿನಲ್ಲಿ ನೀನು ಇಲ್ಲಿರೋದು ಬೇಡ, ನೀನು ಮೊದಲು ಇಲ್ಲಿಂದ ಹೋಗು, ಮಂಜು ಕರ್ಕೊಂಡೋಗಿ ಮೀನನ್ನ ಮನೆಗೆ ಬಿಡು, ಮನೆಗೆ ಯಾವ ವಿಷಯನೂ ಹೇಳಕ್ ಹೋಗ್ಬೇಡ, ಅಪ್ಪ ಸುಮ್ಮನೆ ಟೆನ್ಷನ್ ಮಾಡ್ಕೊತಾರೆ, ಬೇರೆ ಏನಾದರೂ ಹೇಳಿ ಮನೆಯಲ್ಲಿ ಸಮಾಧಾನ ಮಾಡುವಂತ ಸೂರ್ಯ ಹೇಳಿ ಅಲ್ಲಿಂದ ಕಳಿಸ್ತಾನೆ. ಮೀನಾ ಬೇಜಾರಲ್ಲೇ ಮನೆಗೆ ಬಂದು ಯೋಚನೆ ಮಾಡ್ತಾ ಇರ್ತಾಳೆ. ಓ ಬಾರಮ್ಮ ಮಹಾರಾಣಿ, ಮನೆಗೆ ಇಷ್ಟೊತ್ನಾಗ ಬಂದಿದೆಯಲ್ಲ, ಇಷ್ಟೊತ್ತನಕ ಎಲ್ಲಿಗೆ ಹೋಗಿ ಸುತ್ತಕ್ಕೆ ಹೋಗಿದ್ದೆ, ಎಲ್ಲಿಗೆ ಹೋಗಿತ್ತು ಮಹಾರಾಣಿ ಅವ್ರ ಮೆರವಣಿಗೆ ಅಂತ ಶಾಂತಿ ಕೇಳ್ತಾರೆ. ಅದು ಅತ್ತೆ ಹಾಕಕ್ಕೆ ಹೋಗಿದ್ದೆ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಹೂ ಹಾಕಕ್ಕೆ ಇಷ್ಟೊತ್ತಿನಲ್ಲಿ ಹೋಗಿದ್ದಾ, ಸರಿ ಆಯ್ತು, ಹಾಗಾದ್ರೆ ನಿನ್ ಗಂಡ ಸೂರ್ಯ ಎಲ್ಲಿ ಅಂತ ಶಾಂತಿ ಕೇಳಿದಾಗ, ಅದು ಅತ್ತೆ ಅವ್ರಿಗೆ ಬಾಡಿಗೆ ಬಂದಿತ್ತು, ಬೆಳಗ್ಗೆ ಬರ್ತಾರಂತೆ ಅತ್ತೆ ಅಂತ ಮೀನಾ ಹೇಳಿದಾಗ, ಓ ಬಾಡಿಗೆ ಇದೆಯಾ, ಎಲ್ಲ ವಿಷಯನೂ ನನಗೆ ಗೊತ್ತಿದೆ, ನೀನ್ ನೋಡಿದ್ರೆ ಏನು ಗೊತ್ತಿಲ್ಲದೆ ಇರೋ ಥರ ನಾಟಕ ಮಾಡ್ತಾ ಇದೀಯಾ, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಚೆನ್ನಾಗಿ ನಾಟಕ ಮಾಡ್ತೀರಾ, ಏನ್ ನಿನ್ ಗಂಡಗ್ ಬಾಡಿಗೆ ಬಂದಿರೋದು ಪೊಲೀಸ್ ಸ್ಟೇಷನ್ ಅಲ್ಲ ಶಾಂತಿ ಹೇಳಿದ ತಕ್ಷಣನೇ ರಂಗನಾಥ್ ಮತ್ತೆ ಮೀನಾ ಇಬ್ರು ಶಾಕ್ ಆಗ್ತಾರೆ. ಅದು ಅತ್ತೆ ಅದೇನಾಯ್ತು ಅಂದರೆ ಅಂತ ಮೀನಾ ಹೇಳಕ್ ಹೋಗ್ತಾಳೆ. ಸಾಕ್ ನಿಲ್ಸೆ, ಏನು ಮಾತಾಡ್ಬೇಡ, ಇರೋ ಸತ್ಯ ಎಲ್ಲ ಗೊತ್ತಾದ್ಮೇಲೆ ಈಗೇನೋ ಹೇಳಕ್ ಬಂದ್ಬಿಟ್ಲು ಶಾಂತಿ ಬೈತಾ ಇರ್ತಾರೆ. ಅಷ್ಟರಲ್ಲಿ ಏನಮ್ಮ ಇದು, ಸೂರ್ಯ ಸ್ಟೇಷನ್ ಅಲ್ಲಿದ್ದಾನ, ನೀನ್ ಯಾಕಮ್ಮ ವಿಷಯ ನಂಗೆ ಹೇಳಲಿಲ್ಲ, ಏನಾಯ್ತು ಹೇಳಮ್ಮ ಅಂತ ರಂಗನಾಥ್ ಕೇಳ್ತಾ ಇರ್ಬೇಕಾದ್ರೆ ಮೀನಾ ಯೋಚನೆ ಮಾಡ್ತಾ ಇರ್ತಾಳೆ. ಅಮ್ಮ ನಮ್ಗೇನಾದ್ರೂ ಮೊದಲೇ ಸತ್ಯ ಗೊತ್ತಾಗಿಲ್ಲ ಅಂದಿದ್ರೆ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಇನ್ನೂ ನಾಟಕ ಮುಂದುವರಿಸ್ತಾ ಇದ್ರು, ಮುಂಚೆನೆ ಸತ್ಯ ಗೊತ್ತಾಗಿದ್ದು ಒಳ್ಳೇದೇ ಆಯ್ತು ಅಂತ ಮನೋಜ ಹೇಳ್ತಾನೆ. ಅದು ನಿಜನೇ, ಇವಳು ಈಗಲೇ ಇಷ್ಟೊಂದು ಸುಳ್ಳು ಹೇಳ್ತಾ ಇದ್ದಾಳೆ, ಅದಕ್ಕೂ ಮುಂಚೆ ಏನೇನೆಲ್ಲ ನಾಟಕ ಮಾಡಿರ್ಬೋದು, ಹತ್ರ ನಾವು ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಓ ಈ ವಿಷಯ ನನಗೆ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಾ ಇದೀಯಾ ಅತ್ತೆ, ಶ್ರುತಿ ತಾಯಿ ಇದಾರಲ್ಲ ಅವ್ರು ಬಂದು ಎಲ್ಲ ವಿಚಾರನೂ ನನಗೆ ಹೇಳಿದ್ರು, ಅದರಿಂದಾಗಿ ನನಗೆ ಸತ್ಯ ಗೊತ್ತಾಯ್ತು, ಒಟ್ನಲ್ಲಿ ಎಲ್ಲ ಸೇರ್ಕೊಂಡು ನಾಟಕ ಆಡ್ತಾ ಇದ್ದೀರಲ್ವಾ ಅಂತ ಹೇಳಿ ಶಾಂತಿ ಬೈತಾ ಇರ್ತಾರೆ. ಆಗ ಮೀನಾ ತುಂಬಾ ಬೇಜಾರು ಮಾಡ್ಕೊಂತಾಳೆ. ಏನೋ ನಮ್ಮಮ್ಮ ಬಂದು ಹೇಳಿದ್ರಾ? ಅಯ್ಯೋ ಶ್ರುತಿ, ಹೌದಮ್ಮ ನಿಮ್ಮ ತಾಯಿನೇ ಬಂದಿದ್ದು, ಅವ್ರು ಬಂದು ಇರೋ ಸತ್ಯನ ಹೇಳ್ಬಿಟ್ಟು ಹೋದ್ರು, ತಾಯಿ ಬಂದು ಹೇಳಿಲ್ಲ ಅಂದ್ರೆ ಮನೆಯವ್ರಿಗೆ ಯಾರಿಗೂ ಸತ್ಯನೇ ಗೊತ್ತಾಗ್ತಾ ಇರ್ಲಿಲ್ಲ, ಎಲ್ಲ ಒಳ್ಳೇದಾಯ್ತು ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಮೀನಾ ಅವರೇ ಏನಾಯ್ತು ಅಂದ್ರೆ ಬೇಕು ಅಂತ ಹೇಳಿಲ್ಲ, ನಮ್ಮ ತಾಯಿ ಬಂದಿರೋ ವಿಷಯ ನನಗೆ ಗೊತ್ತಿಲ್ಲ ಶ್ರುತಿ ಹೇಳ್ದಾಗ, ಪರವಾಗಿಲ್ಲ ಬಿಡು ಶ್ರುತಿ, ಯಾರೇನ್ ಮಾಡೋಕ್ಕಾಗುತ್ತೆ, ಹೌದೌದು ಮಾಡಿರೋ ಅಂತ ತಪ್ಪಿಗೆ ಸ್ಟೇಷನ್ಗೆ ಹೋಗಿದ್ದಾನೆ, ಸರಿಯಾಗೇ ಆಗಿದೆ, ಅಲ್ಲ.
ಅಲ್ಲ, ಒಂದ ಎರಡ ಇವನು ಮಾಡೋ ಅಂಥ ಕೆಲಸ? ಯಾವಾಗ ನೋಡಿದ್ರು ಗಲಾಟೆ ಮಾಡ್ಕೊಳ್ಳೋದು, ಅದು ಇದು, ಅಥವಾ ಯಾರಿಗಾದ್ರೂ ಹೊಡೆಯೋದು, ಆಮೇಲೆ ಈ ಥರ ಹೋಗಿ ಸ್ಟೇಷನಲ್ಲಿ ಕೂತ್ಕೊಳ್ಳೋದು ಏನು ಹೊಸ್ತಲ್ಲ ಸೂರ್ಯಂಗೆ ಅಂತ ಶಾಂತಿ ಹೇಳಿದಾಗ, ಏ ಈ ಸರಿ ಆ ಥರ ಆಗಿಲ್ಲ, ಏನೂ ಆಗಿಲ್ಲ, ನೀವು ಸುಮ್ಮನೆ ವಿಷಯ ಗೊತ್ತಿಲ್ಲದೆ ಏನು ಮಾತಾಡಬೇಡಿ. ಅವರು ಇಷ್ಟೆಲ್ಲ ಮಾಡಿದ್ದು ನನಗೆ ಮತ್ತೆ ಮಂಜುಗೋಸ್ಕರ. ಪಾಪ ಅವರು ಈ ಥರ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ನಾನು ಅವಾಗೆ ಒಪ್ಕೊಳ್ಳಿಲ್ಲ ಅಂದರೆ ಅವ್ರಿಗೆ ಈ ಥರ ಆಗ್ತಾನೆ ಇರಲಿಲ್ಲ. ಬೇಜಾರು ಮಾಡಿಕೊಂಡು ಮೀನಾ ಹೇಳ್ತಿರ್ತಾಳೆ, ಏನಮ್ಮ ಮಾತಾಡ್ತಾ ಇದೀಯಾ ನೀನು, ಅದೇನಾಯ್ತು ಹೇಳಮ್ಮ ಅಂತ ರಂಗನಾಥ್ ಕೇಳ್ತಾರೆ. ಮಾವ ಅದೇನಾಯ್ತು ಅಂದರೆ ಮಂಜು ವಿಷಯ ಎಲ್ಲ ಮೀನಾ ಹೇಳ್ತಾಳೆ. ಓಹೋಹೋ, ಇಷ್ಟೆಲ್ಲ ಮಾಡೋದಕ್ಕೋಗಿ ಇವಾಗ ಸ್ಟೇಷನ್ಲಿದ್ದಾನಲ್ವಾ? ಓ, ನಿಮ್ಮ ಮನೆಯವರು ಬಕ್ರಗಳು ಸಿಕ್ಕಿದ್ರೆ ಚೆನ್ನಾಗಿ ಬುಟ್ಟಿಗೆ ಹಾಕೊಂತಾರೆ ಅಲ್ವಾ? ಎಲ್ಲದಕ್ಕೂ ನಮ್ಮನೆಯವರೇ ಬೇಕು, ಸೂರ್ಯನೇ ಬೇಕು, ಚೆನ್ನಾಗಿದೆ ನಿಮ್ಮ ನಾಟಕ ಅಂತ ಶಾಂತಿ ಬೈತಾ ಇರ್ತಾರೆ. ಅತ್ತೆ, ಮನೆ ಬಗ್ಗೆ ಇನ್ನೊಂದು ಮಾತಾಡಬೇಡಿ ನೋಡಿ, ನಾನು ಪ್ರತಿ ಸರಿನೂ ಹೇಳ್ತಾ ಇರೋಕ್ಕಾಗಲ್ಲ. ನಮ್ಮ ಮನೆ ಬಗ್ಗೆ ಏನಾದರೂ ಇನ್ನೊಂದು ಸರಿ ಮಾತಾಡಿದ್ರು ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಕೋಪ ಮಾಡ್ಕೊಂಡು ಮೀನಾ ಬೈತಾಳೆ. ಆಗ ಏನು ಮೀನಾ ಅವರೇ, ತಪ್ಪು ನಿಮ್ಮದೇ ಇಟ್ಕೊಂಡು ಅತ್ತೆಗೆ ಜೋರು ಮಾಡ್ತಾ ಇದ್ದೀರಲ್ಲ, ಈ ಥರ ಜೋರು ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ರೋಹಿಣಿ ಹೇಳಿದ ತಕ್ಷಣನೇ, ಏನೇ ಮಾಡ್ತೀಯಾ, ಏನು ಮಾಡ್ತೀಯಾ ಅಂತ ಹೇಳು. ಅಷ್ಟಕ್ಕೂ ನೀನು ಈ ಥರ ಮಾತಾಡೋ ಅವಕಾಶನ ಕಳ್ಕೊಂಡಿದ್ದೀಯಾ, ತಪ್ಪು ಮಾಡಿ ಸುಳ್ಳು ಹೇಳಿ ಮೋಸ ಮಾಡಿದ್ದೀರಾ, ಆಗಿದ್ಮೇಲೆ ಏನು ಮಾತಾಡದೆ ಸೈಡಿಗೆ ನಿಂತ್ಕೋಬೇಕಷ್ಟೇ ಅಂತ ಕೋಪ ಮಾಡಿಕೊಂಡು ಶಾಂತಿ ಬೈತಾ ಇರ್ತಾರೆ. ನಿಮ್ಮಿಂದ ನಾವಿನ್ನೂ ಎಷ್ಟು ನೋವು ಅನುಭವಿಸ್ಬೇಕೋ ಏನೋ, ನಿಮ್ಮಿಂದಾಗಿ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ರೋಡಿಗೆ ಬಂತು, ನೋಡಿದ ಜನ ನಮ್ಮ ಬಗ್ಗೆ ಏನನ್ನಲ್ಲ ಅಂತ ಶಾಂತಿ ಬೈತಾ ಇರ್ತಾರೆ. ಅಷ್ಟ್ರಲ್ಲಿ ರವಿ ಏನು ವಿಷಯ, ಯಾಕೆ ಈ ಥರ ಆಡ್ತಾ ಇದ್ದೀರಾ ಅಂತ ಕೇಳಿದಾಗ ಶಾಂತಿ ಇರೋ ವಿಷಯ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ತುಂಬಾನೇ ಬೇಜಾರಾಗುತ್ತೆ ರವಿಗೆ. ಶ್ರುತಿ, ನಿಮ್ಮ ತಾಯಿ ಈ ಥರ ಮಾಡಿದ್ರು, ನಿಮ್ಮ ತಾಯಿಗೆ ತಂದಿಡೋದೇ ಅವ್ರ ಕೆಲಸ ಅಂತ ಆಗ್ಬಿಟ್ಟಿದೆ. ತಾಯಿಗೆ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ಇರಬೇಕು ಬಿಟ್ಟು ವಿಷಯ ಎಲ್ಲ ತಂದು ಮನೇಲಿ ಹೇಳೋ ಅವಶ್ಯಕತೆ ಏನಿತ್ತು? ಇದನ್ನೆಲ್ಲ ಬೇಕು ಅಂತ ತಾನೇ ಮಾಡಿರೋದು. ಪಾಪ ಅದಕ್ಕೆ ಏನೋ ಸಹಾಯ ಕೇಳ್ಕೊಂಬಂದ್ರೆ ಈಗ ಮುಂದೆ ಅವಮಾನ ಆಗೋ ಥರ ಮಾಡಿದ್ದಾರೆ ಅಂತ ಕೋಪ ಮಾಡ್ಕೊಂಡು ರವಿ ಬೈತಾ ಇರ್ತಾನೆ. ಅಯ್ಯೋ ರವಿ, ಯಾಕೆ ನನ್ನ ಮೇಲೆ ಕೂಗಾಡ್ತಾ ಇದ್ದೀರಾ, ನನ್ನ ಹತ್ರ ಯಾಕೆ ಮಾತಾಡ್ತಾ ಇದ್ದೀರಾ ನೀವು ಅಂತ ಕೋಪ ಮಾಡ್ಕೊಂಡು ಶ್ರುತಿ ಹೇಳ್ತಾಳೆ. ಆಗ ಶಾಂತಿ, ಆಗೋದೆಲ್ಲ ಆಗೋಗಿದೆ, ಈಗ ಯಾಕೆ ನೀವಿಬ್ರು ಜಗಳ ಆಡ್ತೀರಾ, ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಅವ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾಳೆ ಅವ್ರನ್ನ ಬಿಡಿಸ್ಕೊಂಬರ್ತೀನಿ ಹೇಳಿದಾಗ ಏನೋ ಒಂದು ಒಟ್ಟಿನಲ್ಲಿ ರಾತ್ರಿ ಪೂರ್ತಿ ಅಲ್ಲೇ ಇರ್ತಾನ, ಹೋಗೋ ಮರ್ಯಾದೆ ಹೋಗೇ ಹೋಗುತ್ತೆ. ಒಟ್ಟಿನಲ್ಲಿ ಆಗ ನಮ್ಮ ಗೌರವ ಇರೋದಕ್ಕೆ ಆ ಸೂರ್ಯ ಬಿಡೋದಿಲ್ಲ, ಮನೆ ಗೌರವ ಹಾಳು ಮಾಡೋದಕ್ಕೆ ಹುಟ್ಟಿದಾನವನು ಅಂತ ಶಾಂತಿ ಬೈತಾ ಇರ್ತಾರೆ. ಆಗ ಮೀನಂಗೆ ತುಂಬ ಬೇಜಾರಾಗುತ್ತೆ. ಪಾಪ ಅವರು ಮಾಡದೇ ಇರೋ ತಪ್ಪಿಗೆ ಇವತ್ತು ಸ್ಟೇಷನ್ನಲ್ಲಿದ್ದಾರೆ, ಜೊತೆಗೆ ಮನೆಯವರೆಲ್ಲ ಅವ್ರಿಗೆ ಬೈಯೋ ಥರ ಆಯಿತು. ನಾನು ಎಂಥ ಕೆಲಸ ಮಾಡಿಬಿಟ್ಟೆ ಹೇಳಿದಾಗ ನಾನು ಇದಕ್ಕೆಲ್ಲ ಒಪ್ಕೊಳ್ದೆ ಹೋಗಿದ್ದಿದ್ರೆ ಅವರು ಆರಾಮಾಗಿರ್ತಾ ಇದ್ರು, ಇವ್ರ ಹತ್ರ ಎಲ್ಲ ಬೈಸ್ಕೊಳ್ಳೋ ಅವಶ್ಯಕತೆನೇ ಇರ್ತಾ ಇರಲಿಲ್ಲ. ತಪ್ಪೇ ಮಾಡದೆ ಎಲ್ಲರ ಹತ್ರ ಬೈಸ್ಕೊತಾ ಇದ್ದಾರಲ್ಲ, ಇವ್ರನ್ನ ಈಗ ಹೊರ ಕರ್ಕೊಂಬರೋದು ಅಂತ ಮೀನಾ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.